ಹಾಡ ಕೇಳಿ ಬಾಜು ಗೆಳತಿ ಸಿಟ್ಟಿಗೆ ಬರ್ತೈತಿ.
ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ, ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಬಿಸಿ ಮೂಡೈತಿ ಬಾಳ ಹಸಿಗೆತ್ತೈತಿ.
ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ.
ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಗೆಳತಿ ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ, ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ.
ಹೌದಾ?
ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ನಾ ಬಾಳ ಶಾನ್ಯ ಅಂತ ಹಾಡಕ ಬಂದೈತಿ, ಬಲ್ಲಂಗ ಹಾಡಿ ಇದು ಬಡಿವರ ಮಾಡೈತಿ.
ಏ ನಾ ಬಾಳ ಶಾನ್ಯ ಅಂತ ಹಾಡಕ ಬಂದೈತಿ, ಬಲ್ಲಂಗ ಬಡಿವರ ಮಾಡಿ ಹಾಡ ಹಾಡೈತಿ.
ಬಡಿವರ ಮಾಡೈತಿ, ಇದು ಬಲ್ಲಂಗ ಹಾಡೈತಿ.
ಏ ಬಡಿವರ ಮಾಡೈತಿ, ಇದು ಬಲ್ಲಂಗ ಹಾಡೈತಿ.
ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಗೆಳತಿ ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಏ ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ, ಬಿಸಿ ಮೂಡೈತಿ ಬಾಳ ಹಸಿಗತ್ತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ನಾ ಬಾಳ
ಸ್ಟೇಜ್ ಮುರಿದು ನೀವು.
ನಾ ಬಾಳ ಶಾನ್ಯ ಅಂತ ಹಾಡಕ ಬಂದೈತಿ, ಬಲ್ಲಂಗ ಹಾಡಿ ಇದು ಬಡಿವರ ಮಾಡೈತಿ.
ಏ ನಾ ಬಾಳ ಶಾನ್ಯ ಅಂತ ಹಾಡಕ ಬಂದೈತಿ, ಬಲ್ಲಂಗ ಹಾಡ ಹಾಡಿ ಇದು ನಡ್ದೈತಿ.
ಬಡಿವರ ಮಾಡೈತಿ, ಇದು ಬಲ್ಲಂಗ ಹಾಡೈತಿ.
ಏ ಬಡಿವರ ಮಾಡೈತಿ, ಇದು ಬಲ್ಲಂಗ ಹಾಡೈತಿ.
ಬಲ್ಲಂಗ ಹಾಡೈತಿ, ಇದು ಬಡಿವರ ಮಾಡೈತಿ.
ಬಡಿವರ ಮಾಡೈತಿ, ಇದು ಬಲ್ಲಂಗ ಹಾಡೈತಿ.
ನನ್ನ ಹಾಡ ಕೇಳಿ.
ಏನು?
ಹಾಡ ಕೇಳಿ ಬಲ್ಲಂಗ ಇದು ಬಡಿವರ ಮಾಡೈತಿ. ನನ್ನ ಹಾಡ ಕೇಳಿ ಬಲ್ಲಂಗ ಇದು ಬಡಿವರ ಮಾಡೈತಿ.
ಬಿಸಿ ಮಾಡೈತಿ ಬಾಳ ಸಿಗತೈತಿ, ಬಿಸಿ ಮಾಡೈತಿ ಬಾಳ ಸಿಗತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಕತ್ತಿ.
ಹೌದಾ?
ಜಿಗಿರ್ ಜಿಗಿರ್.
ಸಾಕ.
ಜಿಗಿರ್.
ಹಿಂಗ ಅವ್ರ ತಿಂಡಿ ತಂದ್ರ ಕುಣಿಯತ್ತಳ.
ನಿಮ್ಮ ತಿಂಡಿ ಕುಡಿಯಾಟ ನನಗೆ ನಗ.
ಹೌದು.
ಬೆಂಕಿ ಹೋಗ್ನಿ. ನಮ್ಮ ಹಾಲ್ ಮತ್ತ ಹುಟ್ಟಿ ಸ್ವಾರ್ಥಕಾತ ಇಂತದ. ಯಾಕಪ್ಪ ಅಂದ್ರ ನಮ್ಮ ಹಾಲ್ ಮತದಾಗ ಇಂಥದ್ದು ಗುಳಿ ಒಂದ ಸಾಕಿದೀವ. ಹಿಂಗ ನಿಮ್ ತಿಂಡಿ ಇತ್ತಂದ್ರ ಒಂದ ಲಗಾವ್ ನೀರ್ ಕೇಳ್ತದ ನಮ್ಮ ಹುಲಿ. ಅದ್ರ ಸಂಬಂಧ ಏನ್ ಹೇಳಪ್ಪ ಅಂದ್ರ ಒಗ್ಗೋ.
ಎಳ್ನೀರ್ ಕುಡಿ ತಂಪಾಗ.
ಎಲ್ಲ ಕುಡ್ದು ಹಾಗೆ ಮಾಡೋರು ನೋಡು.
ಅವಕ್ಕೆ ಯಾವ ಅದೇ ರೀತಿಯಾಗಿ ನಮ್ಮ ಅಣ್ಣನ ಸ್ವರೂಪಿನದಾತರು ಯಾವ ಕಪ್ರಟ್ಟಿ ಅರ್ಜುನ ಮಾಸ್ತರ ಪ್ರೀತಿಯ ಶಿಶು ಮಕ್ಕಳಂತವ್ರು.
ಹೌದು.
ಒಂದ ಎಳ್ನೀರ, ಅದೇ ರೀತಿಯಾಗಿ ಒಂದು ಕುರ್ಕುರ್ ಚೀಟ. ಕುರ್ಕುರ್ ಚೀಟ ಯಾಕೆ ಹಾಕ್ಯಾರಪ್ಪ ಅಂದ್ರ ಮಗಲಾರ ಹುಡುಗಿನ
ಯಾಕ್ರಿಪ್ಪ?
ಎಲ್ಲ ಓಕೆ, ಈಟ ಎಲ್ಲಿ ಸಿಕ್ಕು ಕೇಳತ್ತ.
ಇರ್ಲಿ ಬಿಡ, ಅದ್ರ ಸಂಬಂಧ ಇರ್ಲಿ. ಯಾಕಪ್ಪ ಅಂದ್ರ ಮುಂದೆ ಏನ ಮಾತಾಡದತ್ತಿ ಇರ್ತುವರಿ ಹೇಳ್ತೀನಿ.
ಹಾ.
ಪ್ರಕೃತಿ ಸುದ್ದಿ ನೀ ಬಳಬಳ ಹೇಳತ್ತಿ, ಯಾರಿಂದ ಹುಟ್ಟ್ಯಾಳ ನಿನ್ನ ಪ್ರಕೃತಿ?
ಪ್ರಕೃತಿ ಸುದ್ದಿ ನೀ ಬಾಳ ಬಾಳ ಹೇಳತಿ, ಯಾರಿಂದ ಹುಟ್ಟ್ಯಾಳ ನಿನ್ನ ಪ್ರಕೃತಿ?
ನಿನ್ನ ಪ್ರಕೃತಿ ಹೇಳ ಹಿಂಗತ್ತಿ.
ನಿನ್ನ ಪ್ರಕೃತಿ ಹೇಳ ಹೆಂಗೈತಿ?
ನಿನ್ನ ಪ್ರಕೃತಿ ನೀ ಹೇಳ ಕೈಯತ್ತಿ.
ನಿನ್ನ ಪ್ರಕೃತಿ ಹೇಳ ಕೈಯತ್ತಿ.
ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಸಿಟ್ಟಿಗೆ ಬರ್ತೈತಿ.
ಬಿಸಿ ಮೂಡತಿ ಬಾಳ ಸಿಗತೈತಿ, ಬಿಸಿ ಮೂಡತಿ ಬಾಳ ಸಿಗತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಎನ್ನ ಹೆಚ್ಚ ಅಂತ ಇದು ಬಡಿವರ್ ಮಾಡೈತಿ, ಬಲ್ಲಂಗ ಹಾಡಿ ಇದು ಬಡಿವರ್ ಮಾಡೈತಿ.
ಎನ್ನ ಹೆಚ್ಚ ಅಂತ ಇದು ಬಡಿವಾರ ಮಾಡೈತಿ, ಬಲ್ಲಂಗ ಸಬದಾಗ ಬಂದು ಇದು ಹಾಡೈತಿ.
ಹೆಣ್ಣ ಚತ್ತಂತಿ ಎದ ಹೇಳಕ ಎತ್ತಿ.
ಏ ಎಣ್ಣ ಎತ್ತತಿ ಅನ್ನೋದು ಹೇಳಕ ಎತ್ತಿ.
ಹೆಣ್ಣ ಹೆಚ್ಚತ್ತಿ ನೀ ಹೇಳಕ ಎತ್ತಿ.
ಏ ಎಣ್ಣ ಎತ್ತತಿ ನೀ ಹೇಳಕ ಎತ್ತಿ.
ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಹುಡುಗಿ ಇದು ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಏ ಬಿಸಿ ಮುಡತಿ ಬಾಳ ಸಿಗತೈತಿ, ಬಿಸಿ ಮುಡತಿ ಬಾಳ ಸಿಗತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ನನ್ನ ಹಾಡ ಕೇಳಿ ಇದು ಸಿಟ್ಟಿಗೆ ಬರ್ತೈತಿ. ಹಾಡಿ ಹಾಡಿ ಹೇಳ ನಿನ್ನ ನಿನ್ನ ಪ್ರಕೃತಿ.
ಏ ನನ್ನ ಹಾಡ ಕೇಳಿ ಬಾಳ ಸಿಟ್ಟಿಗೆ ಬರ್ತೈತಿ. ಹಾಡಿ ಹೇಳಕ ನೀ ನಿನ್ನ ಪ್ರಕೃತಿ.
ನನ್ನ ಹಾಡ ಕೇಳಿ ಇದ ಸಿಟ್ಟಿಗೆ ಬರ್ತೈತಿ. ನಾಡಿ ಹೇಳ ನಿನ್ನ ನಿನ್ನ ಪ್ರಕೃತಿ.
ಏ ನನ್ನ ಹಾಡ ಕೇಳಿ ಇದು ಸಿಟ್ಟಿಗೆ ಬರ್ತೈತಿ. ಹಾಡಿ ಹೇಳಕ ಹುಡುಗಿ ನಿನ್ನ ಪ್ರಕೃತಿ.
ನಿನ್ನ ಪ್ರಕೃತಿ ನೀ ಹೇಳಕ ಎತ್ತಿ.
ಏ ನಿನ್ನ ಪ್ರಕೃತಿ ನೀ ಹೇಳಕ ಎತ್ತಿ.
ನಿನ್ನ ಪ್ರಕೃತಿ ಗೆತ್ತಿ ಹೇಳಕ ಎತ್ತಿ.
ಏ ನಿನ್ನ ಪ್ರಕೃತಿ ನೀ ಹೇಳಕ ಎತ್ತಿ.
ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಗೆಳತಿ ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಏ ಬಿಸಿ ಮೂಡತಿ ಬಾಳ ಸಿಗತೈತಿ, ಬಿಸಿ ಮೂಡತಿ ಬಾಳ ಸಿಗತೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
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 ನಮ್ಮ ಕಾಲೇಜ್ ಹುಡುಗಿ.
ಏನು?
ನಮ್ಮ ಹೈಸ್ಕೂಲ್ ಹುಡುಗಿ.
ಹೌದಾ?
ನಮ್ಮ ಕಾಲೇಜ್ ಹುಡುಗಿ. ಹೈಸ್ಕೂಲ್ ಹುಡುಗಿ.
ಹೌದು.
ಅಯ್ಯೋ, ಕಾಲಾಗ ಒಂದು ದಾರ ಕಟ್ಟ್ಯಾಳು. ಬೇಗಪ್ಪ. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು.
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 ನಮ್ಮ ಹಾಸ್ಕೂಲ್ ಹುಡುಗಿ.
ಹೌದಾ?
ನಮ್ಮ ಕಾಲೇಜ್ ಹುಡುಗಿ. ನಮ್ಮ ಹಾಸ್ಕೂಲ್ ಹುಡುಗಿ ಕಾಲಾಗ ಒಂದ ದಾರ ಕಟ್ಟ್ಯಾಳು. ನಮ್ಮ ಹಾಸ್ಕೂಲ್ ಹುಡುಗಿ ಕಾಲಾಗ ಒಂದ ದಾರ ಕಟ್ಟ್ಯಾಳು.
ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ಪೋಸ್ ಕೊಟ್ಟಾಳು, ಫೋನ್ ನಂಬರ್ ಕೊಟ್ಟಾಳು. ನಮ್ಮ ಕಾಲೇಜ್ ಹುಡುಗಿ, ನಮ್ಮ ಸ್ಕೂಲ್ ಹುಡುಗಿ ಕಾಲಾಗ ಒಂದ ದಾರ ಕಟ್ಟಾಳು. ನಮ್ಮ ಸ್ಕೂಲ್ ಹುಡುಗಿ ಕಾಲಾಗೊಂದ ದಾರ ಕಟ್ಟ್ಯಾಳು.
ಮುಗಳಕೋಡ ಊರ ನಂದ ಜಾಹಿರ್ ಆಗೈತಿ, ಎಲ್ಲ ಲಿಂಗ ಬಂದು ಅಲ್ಲಿ ಹೊಡೆದಾನ ವಸ್ತಿ.
ಏ ಮುಗಳಕೋಡ ಊರ ನಂದು ಜಾಹೀರಾಗೈತಿ, ಎಲ್ಲ ಲಿಂಗ ಬಂದು ಅಲ್ಲಿ ಮಾಡ್ಯಾನ ವಸ್ತಿ.
ಮಾಡ್ಯಾನ ವಸ್ತಿ ಹಿಂಗ ಸಾಹಿತ್ಯ ಗಟ್ಟಿ.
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 ನಾ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಏನು?
ನನ್ನ ಹಾಡ ಕೇಳಿ ಬಾಜು ಸಿಟ್ಟಿಗೆ ಬರ್ತೈತಿ.
ಬಾಳ ಬಿಸಿ ಮೂಡೈತಿ,
ಸಿಗತೈತಿ, ಬಾಳ ಬಿಸಿ ಮೂಡೈತಿ.
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಮುಗಳಕೋಡ ಊರ ನಂದು ಜಾಹಿರೈತಿ, ಎಲ್ಲ ಲಿಂಗ ಬಂದು ಅಲ್ಲಿ ಹೊಡೆದಾನ ವಸ್ತಿ.
ಏ ಮುಗಳಕೋಡ ಊರ ನಂದು ಜಾಹೀರಾಗೈತಿ, ಎಲ್ಲ ಲಿಂಗ ಬಂದ ಅಲ್ಲಿ ಹೊಡೆದಾನ ವಸ್ತಿ.
ಮುಗಳಕೋಡ ಊರ ನಂದು ಜಾಹಿರ ಐತಿ, ಎಲ್ಲ ಲಿಂಗ ಬಂದು ಅಲ್ಲಿ ಹೊಡೆದಾನ ವಸ್ತಿ.
ಏ ಮುಗಳಕೋಡ ಊರ ನಂದು ಜಾಹೀರಾಗೈತಿ, ಎಲ್ಲ ಲಿಂಗ ಬಂದ ಅಲ್ಲಿ ಮಾಡ್ಯಾನ ವಸ್ತಿ.
ಪರ್ಸಣ್ಣ ಬರದಾನ ಕೈಬಾಳ ಕರ್ತಿ.
ಪರಸಣ್ಣ ಬರದಾನ ಕೈಬಾಳ ಗಟ್ಟಿ.
ಪರಸಣ್ಣ ಬರದಾನ ಕೈಬಾಳ ಗಟ್ಟಿ.
ಏ ಬೆಳಗಾಲಿ ಪರಸುನ ಸಾಹಿತ್ಯ ಗಟ್ಟಿ.
ನಾ ಕೇಳಿ
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ.
ಹಸಿಗತೈತಿ ಬಾಳ ಬಿಸಿ ಮೂಡೈತಿ, ಹಸಿಗತೈತಿ ಬಾಳ ಬಿಸಿ ಮೂಡೈತಿ. ನನ್ನ ಹಾಡ ಕೇಳಿ, ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ. ನನ್ನ ಹಾಡ ಕೇಳಿ ಬಾಜು ಹುಡುಗಿ ಸಿಟ್ಟಿಗೆ ಬರ್ತೈತಿ, ಸಿಟ್ಟಿಗೆ ಬರ್ತೈತಿ, ಸಿಟ್ಟಿಗೆ ಬರ್ತೈತಿ.
ಏ ಕಣ, ಏ ಸಿಟ್ಟಿ ಬರ್ತೈತಿ. ನಿಮ್ಮ ತಿಂಡಿ ನಮ್ಮ ಹುಡುಗಿಟ್ಟಕ್ಕೆ ಲಗ ಹುಡಿ ನಿಮ್ಮ ತಿಂಡಿ. ನಿಮ್ಮ ತಿಂಡಿ ಕೊಯ್ಬಂದ ನಂಗೆ ಲಗ ಹೊಡಿ ತೋರ್ಸಿ. ಹಿಂಗ ತಾಯಿ ತಾಯಿ ಹಿಂಗ ಕೊಂತ ಹಂಗ್ಯಾಕ್ರಿ ನನ್ನ ಬಾಯಿಗೆ ಹೊಡ್ದ. ನಮ್ಮ ಮುಗುಗ ತಕ್ಕ ಕೂತ ತನ್ನ ಕಟ್ಟ 10 ರೂಪಾಯಿ ಕೊಟ್ಟ ಹಣ್ಣು ಮಾಡಿದ ನೀವು.